ಪ್ರಮದದಿಂದ ಪುರದ ಮುಂದೆ ಮೆರೆಯುತ್ತಿರುವ ವೀರಭದ್ರ, ಹಲ್ಲಕರಟಿಯಲ್ಲಿ ಬಾಳಿ ವಿಭವದಿಂದ ವೀರಭದ್ರ, ಪುರವು ಹೆಬ್ಬಾಳದಿಂದ ನಿತ್ಯ ಜಾಡ ಭಕ್ತ ವೀರಭದ್ರ, ಬರುತ್ತ ನಂಬಿ ಮೆಚ್ಚದವಗೆ ವೀರಭದ್ರ, ಬೆನ್ನು ಹತ್ತಿ ಬರುವೆನೆಂದು ಅಭಯವಿತ್ತು ವೀರಭದ್ರ, ನಂದಿಯಿಂದ ನುಡಿಯುವ ವಾಕ್ಯದೊಡನೆ ಒಂದು ವೀರಭದ್ರ, ಕೋರವಾರ ಸೀಮೆಯಲ್ಲಿ ನಿಲ್ಲಲಾಗ ವೀರಭದ್ರ. ಹೀಗೆ ಅನಂತ ಲೀಲೆಗಳು ಅಣವೀರಭದ್ರನು ಎಲ್ಲ ಲೋಕಗಳಲ್ಲಿ ಭೂಮಂಡಲದಲ್ಲಿ ತುಂಬಿಕೊಂಡನ ವೀರಭದ್ರ. ಇದೇ ನಮ್ಮ ಹೆಬ್ಬಾಳದ ಗ್ರಾಮದ ಭಕ್ತರಾಗಿರ್ತಕ್ಕಂಥ ಜಾಡ್ರ ಬಂಡೆಪ್ಪನವರು ದಿನಂಪ್ರತಿ ಹಲಕರ್ಟಿ ವೀರಭದ್ರಗೆ ಹೋಗಿ ದರ್ಶನ ಮಾಡಿ ನಮಸ್ಕಾರ ಮಾಡಿ ಪುನಃ ಮತ್ತೆ ತನ್ನ ಊರಿಗೆ ಬಂದು ಬಟ್ಟಿ ನೇಯ್ತಕ್ಕಂಥ ಮನುಷ್ಯ ಜಾಡ್ರು. ಅವ ದಿನಂಪ್ರತಿ ಹಲಕರ್ಟಿ ಹೋಗಿ ವೀರಭದ್ರ ನಮಸ್ಕಾರ ಮಾಡಿ ಬರ್ತಿದ್ದ. ಒಂದು ನಿಯಮ ಇಟ್ಕೊಂಡು ಕೂತಿದ್ದ. ಅದೇ ರೀತಿಯೇ ದಿನಂಪ್ರತಿ ಹೋಗೋದ್ರಾಗ ವೀರಭದ್ರ ಹಲಕರ್ಟಿಗೆ ಹೋಗಿ ಬರೋದ್ರೊಳಗೆ ನಡುವಾದಿ ಒಳಗೆ ದೊಡ್ಡ ನದಿ ಬರ್ತದೆ. ಭೀಮಾ ನದಿ ಇದ್ದಪ್ಪ ಒಂದು ದೊಡ್ಡ ನದಿ ಅದ. ಆ ನದಿ ಒಳಗೆ ನೀನು ದಾಟಿ ಹೋಗ್ತಾನೆ ಅಂದ್ರೆ ಪ್ರತ್ಯಕ್ಷ ಆಗ್ತಾನ. ಯಾಕಪ್ಪ ವೀರಭದ್ರ, ಏನು ಬೇಕು ಕೊಡ್ತೀನೋ ಭಕ್ತ ಅಂತ ವೀರಭದ್ರ ಹೇಳ್ದ. ಅವಾಗ ಭಕ್ತ ಅಂತಾನೆ, ಯಪ್ಪ ದಿನಂಪ್ರತಿ ನಿನ್ನ ದರ್ಶನ ಆಗುತ್ತೆ ನನಗೆ ಅಂತಾನ. ನಿನಗೆ ಬರ್ಲಕ್ಕೆ ಹೋಗ್ಲಿಕ್ಕೆ ಭಾಳ ತ್ರಾಸ ಆಗ್ತದಪ್ಪ, ನಾನು ಅಲ್ಲಿಗೆ ಬರ್ತೀನಿ ಅಂತಾನ. ಯಪ್ಪ ಬರ್ಬೇಕಾದ್ರೆ ಭಾಳ ಸಂತೋಷ ಆಯ್ತು, ನೀ ಹ್ಯಾಗೆ ಬರ್ತೀನಿ ಅಂತ ಕೇಳಿದ. ಹಿಂಗೆ ಜಾಗ್ತಿ ನಗಾರಿ ಆವಾಜ್ ಇರ್ತದಪ್ಪ, ನೀ ಹಿಂಬತ್ತಿರಿ ನೋಡಬೇಡ, ನಾ ಬರ್ತೀನಿ ಅಂತ. ಯಾಕೆ ನಮಸ್ಕಾರ ಮಾಡಿ ಮುಂದೆ ಮುಂದೆ ಭಕ್ತ ನಡೀತಾನ. ಹಿಂದೆ ಜಾಗ್ತಿ ನಗಾರಿ ಗಂಟೆ ಗುಮರಿ ಎಲ್ಲ ಆವಾಜ್ ಬರ್ತದೆ. ಹೆಬ್ಬಾಳ ಊರು ಬಂತು, ಸೀಮೆ ಬಂತು. ನಮ್ಮೂರು ಗೌಡ್ರಿಗೆ ಕುಲ್ಕರ್ಣಿರಿಗೆ ಅವ್ರಿಗೆ ಇವ್ರಿಗೆ ಹೇಳಮ್ ಕೇಳಮಿ, ನನ್ನಿಂದ ದೇವರು ಬಂದಂತ ಅಗ್ನಿ ಖುಷಿಯಿಂದ ತನ್ನ ಸೀಮೆ ಒಳಗೆ ಕಾಲಿಡ್ತಾನೆ. ಆ ಸಪ್ಪಳನೇ ಕಮ್ಮಾಗ್ಯದ. ಸಪ್ಪಳ ಕಮ್ಮಾಯ್ತು, ದಾರಿ ತಪ್ಪಿತು ಏನು, ದೇವ್ರು ಯಾಕಡೆ ಹೋದ್ನೋ ಯಾಕಡೆ ಇಲ್ಲೋ ಅಂಥೇಳಿ ಅವನ ಮನಸ್ಸು ತಂತರ ಮಂತರ ಆಯ್ತು. ಹಿಂಬತ್ತಿ ನೋಡ್ದ, ನೋಡಬೇಡ ಅಂತ ಮತದ ವೀರಭದ್ರ ಅಣವೀರಭದ್ರ ಹೇಳಿದ. ಅವಾಗ ಅವ್ನು ನೋಡ್ದ, ನೀವು ನಿಂತಲೇ ನಿಮ್ಮ ಗುಡಿ, ನಾವು ನಿಂತಲೇ ನಮ್ಮ ಗುಡಿ ಅಂದ. ಮುಂದೆ ಕೋರ್ವಾರ ಸೀಮೆ ಒಳಗೆ ಅಣವೀರಭದ್ರ ನೆಲೆಸಿದ. ಅಣಿ ಅಂದರೆ ಎತ್ತರ ಜಾಗ, ಎತ್ತರ ಜಾಗದಲ್ಲಿ ಇರುವುದರಿಂದ ಅಣವೀರಭದ್ರ ಅಂತ ಅವನಿಗೆ ಹೆಸರು ಬಂದದ. ಮುಂದೆ ಹೆಬ್ಬಾಳದ ಭಕ್ತರು ನಮ್ಮ ಊರವ್ ಕರ್ಕೊಂಡು ಬಂದ ನಾವು ಪೂಜೆ ಮಾಡ್ತೀವಿ ನಾವು. ಕೋರ್ವಾರದವರು ನಮ್ಮ ಊರು ಸೀಮೆ ಒಳಗನ ನಾವು ವೀರಭದ್ರನ ಪೂಜೆ ಮಾಡ್ತೀವಿ ಕೋರ್ವಾರದವರು. ಆಗಿನ ಕಾಲದಾಗ ಏನು ಕೋರ್ಟು ಕಚೇರಿ ಇಂಥ ನ್ಯಾಯ ಏನು ಇದ್ದಿದ್ದಿಲ್ಲ. 10 ಊರು ಮಂದಿ ಕಲಸಿ ದೊಡ್ಡದೊಂದು ಕಡಾಯಿ ತರಿಸಿ ಕಡಾಯ್ದೊಳಗೆ ಒಂದು 2 ಮೊಳ ಎಣ್ಣೆ ಹಾಕಿ ಕಳ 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 ಕುದಿತಕ್ಕಂಥ ಎಣ್ಣೆ ಒಳಗೆ ಒಂದು ದುಡ್ಡು ಬಿಟ್ಟರು. ಆ ದುಡ್ಡು ಯಾರು ತೆಗಿತೀರೋ ಅವ್ರಿಗೆ ಪೂಜೆ ಕೊಡ್ತೀವಿ ಅಂತ ಹೇಳಿ ಎಲ್ಲ 10 ಮಂದಿ ದೈವದವರು ನಿರ್ಣಯ ಮಾಡಿದರು. ಆವಾಗ ಕೋರ್ವಾರ ಗ್ರಾಮದ ಬಸಲಿಂಗದ ಮನೆತನದವರು ಆ ದುಡ್ಡನ್ನು ತೆಗೆದಿದ್ದಾರೆ. ಅದೇ ಒಂದು ದೊಡ್ಡ ಪವಾಡ. ದುಡ್ಡು ತೆಗೆದರೆ ಅದರಿಂದ ಯಾರಿಗೂ ಏನು ತೊಂದರೆ ಆಗಿಲ್ಲ. ಅದಕ್ಕೆ ಕೋರ್ವಾರ ಸೀಮೆ ವೀರಭದ್ರನ ಕೋರ್ವಾರದವರು ಪೂಜೆ ಮಾಡೋಕ್ಕೆ ಯೋಗ್ಯ ಅಲ್ಲ, ಕೋರ್ವಾರದವರು ನಡೀಬೇಕು. ಇಲ್ಲಿ ಶಿವಯೋಗ ಜಾಗರಣ ದಿನ ಮಹಾಪೂಜೆ, ರುದ್ರಾಭಿಷೇಕ, ಸಹಸ್ರನಾಮಾವಳಿ ಯಥಾ ರೀತಿ ನಡೀತದೆ. ಮತ್ತು ಅಗ್ನಿ ಪ್ರವೇಶ, ಲಕ್ಷ ಲಕ್ಷಾಂತರ ಜನ ಆ ದೇವಸ್ಥಾನಕ್ಕೆ ಬರ್ತಾರೆ. ಈ ಸದ್ಯ ಜಾತ್ರೆ ಅದ, ನಾಳೆ ಅಮಾವಾಸ್ಯೆಗೆ 17ನೇ ತಾರೀಕು.
15 ತಾರೀಕು ಅಗ್ಗಿ, 18 ತಾರೀಕು ರಥೋತ್ಸವ.
ಈಗ ಅನಂತ ಲೀಲೆಗಳು ತೋರಿಸಿದ ವೀರಭದ್ರ. ಮುತ್ತು ರತ್ನ ವಜ್ರ ವೈಡೂರ್ಯ ಇಲ್ಲಿ ಹೇರ್ಕೊಂಡು ಹೋಗ್ತಕ್ಕಂಥ ಒಬ್ಬ ದೊಡ್ಡ ವ್ಯಾಪಾರಿ, ಶ್ರೀಮಂತ ಮನುಷ್ಯ. ಅವನು ಈ ಕಡೆ ಬೊಂಬೈದಿಂದ ಈ ಕಡೆ ಮದ್ರಾಸ್, ಪುಣೆ, ಹೈದರಾಬಾದ್ ವ್ಯಾಪಾರ ಮಾಡ್ಕೊಂಡು ಹೋಗ್ತಿದ್ದ. ಎತ್ತಿನ ಮೇಲೆ ಮುತ್ತು ರತ್ನ ವಜ್ರ ವೈಡೂರ್ಯ ಹೇರ್ಕೊಂಡು ಅವನು ನಡೆದಿದ್ದ. ನಿಮ್ಮ ವೀರಭದ್ರ ಇಲ್ಲಿ ನಡುವಳಿಕೆ ನಿಂತಿದ್ದ. ಏನಪ್ಪ, ಏನು ಒಯ್ಲಿಕ್ಕತ್ತೀರೋ ಅಂತ ಅವನು ಕೇಳ್ದ. ಅವಾಗ ಏ, ಏನು ಕೇಳ್ತೀರಿ ಹೋರಿ ಅಂತ ಒಬ್ಬ, ಏನು ಕೇಳ್ತೀರಿ ಹೋರಿ, ಕಾಯ್ಕೊಳ್ಳವ ಅಂತ. ಕಾಯ್ಕೊಳ್ಳೋದ್ರೆ ಕಾಯ್ಕೊಳ್ಳ ಅಲ್ಲಿ ಹೋರಿ ಅಂತ ಹೋಗಿ ಬಿಟ್ಟು ನೋಡತನೇ ಅವೆಲ್ಲ ಮುತ್ತು ರತ್ನ ವಜ್ರ ವೈಡೂರ್ಯ ಹೋಗಿ ಕೈಕೂಳ ಕೂತು. ಕೈಕೂಳ ಕೆಲವೊಂದು ಗೊತ್ತದ, ನಮ್ಮ ಹಳ್ಳಿ ಮಂದಿಗೆಲ್ಲ ಗೊತ್ತಿರ್ತದೆ. ಕಾರ್ಕೂಳ ಆಗಿತ್ತು. ಮತ್ತೆ ಇಲ್ಲಿಗೆ ಬಂದರು. ಬಂದು ನೋಡಿದ್ರೆ ಕಾಡ ಅರಣ್ಯ, ಗಂಟು ಗಂಟಿ ಕಮರಿ ಇಂಥವೆಲ್ಲ ಏನೇನು ಅನುಕೂಲ ಇದ್ದಿದ್ದಿಲ್ಲ. ಯಪ್ಪ, ಮುತ್ತು ರತ್ನ ವಜ್ರ ವೈಡೂರ್ಯ ನಮ್ಮ ಆ ಮಾರಾಟದಿಂದ ಏನು ರೊಕ್ಕ ಬರ್ತದ, ಆ ರೊಕ್ಕದಿಂದ ನಿನಗೆ ನೆರಳು ಮಾಡಿಕೊಡ್ತೀನಿ, ನಿನ್ನ ಗುಡಿ ಕಟ್ಟಿಸ್ಕೊಡ್ತೀನಿ ಅಂತ ನವಣೆ ರುದ್ರಪ್ಪನವರು ಅಂದರು. ಪುನಃ ಹೋಗಿ ನೋಡತನೇ ಮುತ್ತು ರತ್ನ ವಜ್ರ ವೈಡೂರ್ಯ ಆ ರೀತಿ ಸಾಮಾನುಗಳಾದವು. ಅವರಿಂದ ವ್ಯಾಪಾರ ಮಾಡಿದ. ಆ ವ್ಯಾಪಾರದಿಂದ ಈ ದೇವಸ್ಥಾನ ಕಟ್ಟಿಸಿದ್ರು ಅಂತ ಹೇಳಿ ಇತಿಹಾಸ ಪುರಾಣದೊಳಗೆ ಎಲ್ಲ ಕಡೆಗೆ ಅವ. ಮುಂದೆ ಯಪ್ಪ ನಿನ್ಗೆ ಏನು ಬೇಕು ಅಂತ ಅವ ಕೇಳ್ದ. ನನಗೇನೂ ಬೇಕಾಗಿಲ್ಲಪ್ಪ, ಹೆಣ್ಮಕ್ಳ ಸಂತಾನ, ಗಂಡಸು ಮಕ್ಕಳ ಸಂತಾನ ನನಗೆ ಬೇಡ, ಹೆಣ್ಮಕ್ಳ ಸಂತಾನ ಬೇಕು ನನಗೆ ಅಂತ ಹೆಣ್ಮಕ್ಳನ್ನೇ ಅವ್ನು ಬೇಡ್ಕೊಂಡ. ಮುಂದೆ ಅವರಿಗೆ ವಂಶಿಕರಾಗಬೇಕು, ಉದ್ಧಾರಕ್ಕೆ ಹೆಣ್ಮಕ್ಳಿಗೆ ಆಗಬೇಕು. ನವಣೆನವರು ಹೀಗೆಲ್ಲ ಬೇಡ್ಕೊಂಡರೆ. ಈಗ ಅನಂತ ಲೀಲೆಗಳವ ವೀರಭದ್ರನು. ಶ್ರಾವಣ ಮಾಸದಾಗ ಪಲ್ಲಕ್ಕಿ ಉತ್ಸವ ಆಗ್ತದೆ. ಲಕ್ಷ ಲಕ್ಷಾಂತರ ಜನ ದೇವಸ್ಥಾನಕ್ಕೆ ಬರ್ತಾರೆ.
की जय। जगद्गुरु रेवणा सिद्धेश्वर महाराज की जय।
ಆಯ್ತು, ಇದ್ರ ಮ್ಯಾಲೆ ಏನು ಮಾಡ್ತೀರಿ ಮಾಡಿ.